ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಯನ್ನು ತಿಳಿಸ್ತೀನಿ ಪ್ರಿಯರೇ. ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಹಳ ಸೆನ್ಸೇಷನಲ್ ಆದಂತ ವಿಡಿಯೋ, ಆಲ್ರೆಡಿ ವೈರಲ್ ಆಗ್ತಾ ಇದೆ. ತುಂಬಾ ಜನಕ್ಕೆ ವಿಷಯ ಮುಟ್ಟಿ ಶಾಕ್ ಅಲ್ಲಿದ್ದಾರೆ. ನನಗೂ ತಿಳಿದು ಬಂದಾಗ ನಾನು ಶಾಕ್ ಅಲ್ಲಿದ್ದೀನಿ. ನಾನು ತಮ್ಮನೇಲಿ ಏನಂತ ನಿಮಗೆ ಗೊತ್ತಿರುತ್ತೆ, ಜಾನ್ ಜೆಬರಾಜ್ ಅರೆಸ್ಟ್ ಏನಾಯ್ತು, ಅವರು ಎಲ್ಲಿ ಅಂತ. Kings Generation Church lead pastor ಅಂತ. ಹೀಗಿರುವಲ್ಲಿ ಏನಾಯ್ತು ಅಂತ ನೀವು ಗಮನಿಸಿದ್ದೆ ಆದ್ರೆ ಇಲ್ಲಿ ನೀವು ನೋಡಬಹುದು, Pastor John Jebaraj sexual assault arrest, ಇಬ್ರು ಅಪ್ರಾಪ್ತ ಹೆಣ್ಮಕ್ಕಳಿಗೆ ಕಿರುಕುಳ, ಕೊಯಂಬತ್ತೂರಿನ ಖ್ಯಾತ ಕ್ರಿಶ್ಚಿಯನ್ ಪಾಸ್ಟರ್ ಜಾನ್ ಜೆಬರಾಜ್ ವಿರುದ್ಧ ಪೋಕ್ಸೋ ಕೇಸ್ ಅಂತ ನಾವಿಲ್ಲಿ ನೋಡ್ತೀವಿ. ನಮ್ಗೆಲ್ರಿಗೂ ಗೊತ್ತು, ಜಾನ್ ಜೆಬರಾಜ್ ತುಂಬಾ ಒಳ್ಳೆ ಹಾಡಾಡ್ತಾರೆ, ಚೆನ್ನಾಗಿ ಆರಾಧನೆ ಮಾಡ್ತಾರೆ, ಒಂದು ಈ ಯಂಗ್ ಜನರೇಷನ್ ಇನ್ಸ್ಪೈರ್ ಮಾಡಿದವರು ಅಂತ. ಮತ್ತೆ ಬಹಳಷ್ಟು ವಿವಾದಗಳನ್ನು ಹುಟ್ಟಾಗಿರುತ್ತ ವ್ಯಕ್ತಿ. ಮತ್ತೆ ಸೀನಿಯರ್ ಪಾಸ್ಟರ್ಗಳ ಜೊತೆ, ಸೀನಿಯರ್ ನಾಯಕರುಗಳ ಜೊತೆ ಅವರ ವಿವಾದಗಳು ತುಂಬಾನೇ ಇತ್ತು. ಈಗಿರುವಲ್ಲಿ ಈಗ ಅವರು ಟಿಜೋ ಜೊತೆ ಸೇರ್ಕೊಳ್ತಾರೆ, ಪ್ರಾಫೆಟ್ ಟಿಜೋ ಜೊತೆ ಸೇರ್ಕೊಂಡು ಅಲ್ಲಿ ಇಲ್ಲಿ ಅವರು ಹೋಗಿ ಹಾಡಾಡ್ತಾ ಆರಾಧನೆ ಮಾಡ್ತಾ ಬೆಳೆದು ಬರ್ತಾ ಇರ್ತಾರೆ. ತುಂಬಾ ಚೆನ್ನಾಗಿ ಬೆಳೆದ್ರು ಅವರು. ಮುಸ್ಲಿಂ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ರು ಸಹ, ಆ ಬ್ಯಾಕ್ ಗ್ರೌಂಡ್ ಇಂದ ಬಂದ ನಂತರವೂ ಸಹ ಅವರು ಕ್ರಿಸ್ತನಿಗೋಸ್ಕರ ನಿಂತು ಒಳ್ಳೆ ಸಾಕ್ಷಿಯಾಗಿದ್ದು, ವಿಶೇಷವಾಗಿ ಅವರ ಆರಾಧನೆ ಸಂಗೀತದಲ್ಲಿ ತೊಡಕೊಂಡಾಗ ಅನೇಕರನ್ನ ಆಕರ್ಷಿಸ್ತಾರೆ. ಪುಟ್ಟ ಮಕ್ಕಳು ಸಹ ಅವರ ಹಾಡನ್ನ ತುಂಬಾ ಇಂಟ್ರೆಸ್ಟ್ ಆಗಿ ಅವ್ರೇನ್ ಮಾಡ್ತಾರೆ, ಹಾಡ್ತಾ ಹಾಡಿಗೆ ಡ್ಯಾನ್ಸ್ ಗಳನ್ನ ಹಾಕ್ತಾ ಸ್ಟೆಪ್ಸ್ ಗಳನ್ನ ಹಾಕ್ತಾ ಮಕ್ಕಳು ಎಂಜಾಯ್ ಮಾಡೋದನ್ನ ನಾನು ನೋಡಿದೀನಿ. ಹಾಗಾಗಿ ಒಂದು ಒಳ್ಳೆ ಆಕರ್ಷಿತವಾದಂತ ವ್ಯಕ್ತಿ ಅವರು. ತಮಿಳ್ನಾಡು ಬೌಂಡ್ರಿಯನ್ನ ದಾಟಿ ತೆಲುಗುವಲ್ಲೂ ಸಹ ಅವ್ರ ಹಾಡುಗಳು ಟ್ರಾನ್ಸ್ಲೇಟ್ ಆಗಿ, ಹಿಂದಿಯಲ್ಲೂ ಸಹ ಅವ್ರ ಹಾಡುಗಳು ಟ್ರಾನ್ಸ್ಲೇಟ್ ಆಗಿ, ಒನ್ನಸ್ಸಲ್ಲೇ ಅವರು ಪಾಲ್ಗೊಂಡು ಅವ್ರ ಹೆಸರು ತುಂಬಾ ಚೆನ್ನಾಗಿ ಮಾಡ್ತಾ ಬರ್ತಾರೆ. ಹೀಗಿರುವಲ್ಲಿ ಸಡನ್ ಆಗಿ ಒಂದು ಶಾಕಿಂಗ್ ವಿಷಯ ಏನ್ ಬರುತ್ತೆ ಅಂದ್ರೆ, ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಬೋದು, ಕೊಯಂಬತ್ತೂರ್ ಏಪ್ರಿಲ್ 8, ತಮಿಳುನಾಡಿನ ಕೊಯಂಬತ್ತೂರ್ ನಗರದ ಕಿಂಗ್ಸ್ ಜನರೇಷನ್ ಚರ್ಚ್ ಪಾಸ್ಟರ್ ಆಗಿರುವ ಜಾನ್ ಜೆಬರಾಜ್ ಇಬ್ಬರು ಅಪ್ರಾಪ್ತ ಹೆಣ್ಮಕ್ಕಳಿಗೆ ಲೈಂಗಿಕ ಕಿರುಕುಳ ನೀಡುವುದಾಗಿ ಪೊಲೀಸರು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಇವ್ರನ್ನ ದಾಖಲಿಸಿಕೊಳ್ತಾರೆ. ಕೊಯಂಬತ್ತೂರು ಮಹಿಳಾ ಠಾಣೆಯಲ್ಲಿ ಮಾರ್ಚ್ 20ರಂದು FIR ದಾಖಲಾಗತ್ತೆ. ಅದ್ರ ಬೆನ್ನಲ್ಲೇ ಜಾನ್ ಜೆಬರಾಜ್ ಏನಾಗಿದೆ, ತಲೆ ಮರೆಸ್ಕೊಂಡಿದ್ದಾರೆ. ಪೋಕ್ಸೋ ಕಾಯ್ದೆ ಸೆಕ್ಷನ್ 9 ಮತ್ತು ಸೆಕ್ಷನ್ 10, ಅಂದ್ರೆ ಸೆಕ್ಷನ್ 9 ಸೆಕ್ಷನ್ 10 ಏನ್ ಹೇಳುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಬಿಡ್ತೀನಿ. ಸೆಕ್ಷನ್ 9 ಹೇಳುತ್ತೆ ಅಗ್ರಿವೇಟೆಡ್ ಸೆಕ್ಷುಯಲ್ ಅಸಾಲ್ಟ್ ಅಂತ ಹೇಳುತ್ತೆ. ಅಗ್ರಿವೇಟೆಡ್ ಸೆಕ್ಷುಯಲ್ ಅಸಾಲ್ಟ್ ಅಂದಾಗ ಬಹಳ ಅಗ್ರಿವೇಟೆಡ್ ಆಗಿ ಇರುತ್ತೆ ಅಂತ ಅದರ ಅರ್ಥ. ಈಗಿರುವಲ್ಲಿ ಈ ಸೆಕ್ಷನ್ ಏನ್ ಬರುತ್ತೋ ಇದಕ್ಕೆ ಯಾವುದೇ ರೀತಿಯಾದಂತ ಬೇಲ್ ಇಲ್ಲ, ನಾನ್ ಬೇಲಬಲ್. ಇದು ನಾನ್ ಬೇಲಬಲ್ ಆಗಿರೋದ್ರಿಂದ ತುಂಬಾನೇ ಕಷ್ಟ ಈ ಕೇಸಿಂದ ಹೊರಗಡೆ ಬರಕ್ಕೆ. ಯಾಕಂದ್ರೆ ಅಪ್ರಾಪ್ತ ಮಕ್ಕಳ ಮೇಲೆ ಒಂದು ಲೈಂಗಿಕ ದೌರ್ಜನ್ಯ ಆಗುತ್ತಂದ್ರೆ ಅದು ಸುಮ್ನೆ ವಿಷಯ ಅಲ್ಲ ಅದು, ಅಲ್ವಾ? ಹಾಗಾಗಿ ಈ ಲೈಂಗಿಕ ವಿಷಯದ ಕುರಿತಾದಂತ ಈ ಚರ್ಚೆ ಎಲ್ಲಾ ಕಡೆ ಹರಡು, ಎಲ್ಲಾ ಕಡೆ ವೈರಲ್ ಆಗೋಗಿದೆ ಇವಾಗ. ಈ ವ್ಯಕ್ತಿ ಮಾಡಕ್ ಸಾಧ್ಯನಾ? ಅದು ಒಂದು ಮೈನರ್ ಹುಡುಗಿರ ಮೇಲೆ ಈ ರೀತಿಯಾಗಿ ಮಿಸ್ಬಿಹೇವ್ ಮಾಡಕ್ ಹೇಗ್ ಸಾಧ್ಯ ಅನ್ನೋದನ್ನ ಎಲ್ರನ್ನೂ ತುಂಬಾ ಕಾಡ್ತಿರುವಂತ ವಿಷಯ. ಆದ್ರೆ ಏನ್ ನಡೀತು ಅಂತ ವಿಷಯನ ಗಮನಿಸಿದೆ ಆದ್ರೆ ನಿಮ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಜಾನ್ ಜೆಬರಾಜ್ ಅವರ ಮಾವ ಅವರು 17 ವರ್ಷದ ಒಂದು ಹುಡುಗಿಯನ್ನ ದತ್ತು ತಗೊಳ್ತಾರೆ. ದತ್ತು ತಗೊಂಡ ನಂತರ ಅದೇ GN mills ಏರಿಯಾದಲ್ಲಿ ಅವ್ರ ಮನೆ ಇರುತ್ತೆ. ಅವರು ಒಂದು ಪಾರ್ಟಿ ಕೊಡ್ತಾರೆ ಅವ್ರ ಮಾವನವರು. ಪಾರ್ಟಿಯಲ್ಲಿ ಈ ಹುಡುಗಿನೂ ಇರ್ತಾಳೆ, 17 ವರ್ಷದ ಹುಡುಗಿ ಇರ್ತಾಳೆ. ಪಕ್ಕದ ಮನೆ ಹುಡುಗಿ 14 ವರ್ಷದ ಹುಡುಗಿ, ಅವಳು ಬಂದು ಸಹ ಏನ್ ಮಾಡ್ತಾಳೆ, ಆ ಪಾರ್ಟಿಯಲ್ಲಿ ಭಾಗವಹಿಸ್ತಾಳೆ. ಅವಾಗ 17 ವರ್ಷದ ಈ ಅನಾಥ ಬಾಲಕಿಯನ್ನ ಪಾಸ್ಟರ್ ಜಾನ್ ಜೆಬರಾಜ್ ಅವರ ಅಜ್ಜ ಸೇರಿ ಸಾಕೊಂಡಿರ್ತಾರಲ್ವಾ, ಸಾಕೊಂಡಿದ ನಂತರ ಇವ್ರು ಇಬ್ರು ಜೊತೆಗೆ ಅವರು ಮಿಸ್ಬಿಹೇವ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿದಾಗ ಈ ವಿಷಯಗಳು ಏನಾಗುತ್ತೆ ಅಂದ್ರೆ ಅದು ಹಂಗೆ ಮುಚ್ಚೋಗುತ್ತೆ, ಯಾರು ಹೇಳೋದಿಲ್ಲ. ಕಾಲಗಳ ನಂತರ ಏನಾಗುತ್ತೆ ಅಂದ್ರೆ ಅದು ಹೊರಗಡೆ ಬರುತ್ತೆ. ಹೊರಗಡೆ ಬಂದಾಗ ಅವಾಗ ಇದು ತುಂಬಾ ಸೀರಿಯಸ್ ಆಗಿ ತಗೊಳ್ತಾರೆ. ಸೀರಿಯಸ್ ಆಗಿ ತಗೊಂಡಾಗ 17 ವರ್ಷದ ಹುಡುಗಿ ಹೇಳ್ತಾಳೆ, ಹೌದು ಅವತ್ತು ನಮ್ ಜೊತೆ ಅವರು ಜಾನ್ ಜೆಬರಾಜ್ ಈ ತರ ಮಿಸ್ಬಿಹೇವ್ ಮಾಡಿದ್ರು ಅಂತ ಹೇಳ್ತಾರೆ. ಈ ವಿಷಯ ಹೋಗಿ 14 ವರ್ಷದ ಪಕ್ಕದ ಮನೆ ಹುಡುಗಿ ಇದೆಯಲ್ಲ, ಆ ವಿಷಯ ಹತ್ರ ಅವ್ರ ಮನೆಗೆ ಹೋಗುತ್ತೆ. ಅವರು ಕೇಳ್ತಾರೆ, ಈ ರೀತಿ ಏನು ನಡೀತಮ್ಮ ಅಂದ್ರೆ, ಹೌದು ನಡೀತು ಅಂತ ಹೇಳ್ತಾರೆ. ಆಗೇನ್ ಮಾಡ್ತಾರೆ, ಅವ್ರ ಮಾವನವ್ರಿಗೆ ತುಂಬಾ ಕೋಪ ಬಂದು ಅವ್ರ ಪರ ವಹಿಸ್ತೀರಾ, ಈ ಹೆಣ್ಮಕ್ಳ ಪರ ವಹಿಸಿ ಅವ್ರೇನ್ ಮಾಡ್ತಾರೆ, ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಕ್ ಮುಂದಾಗ್ತಾರೆ. ಸೊ ವಿಷಯ ಏನು ಅಂದ್ರೆ, 17 ವರ್ಷದ ಸಾಕು ಮಗಳು ಆ ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡಿದಾರೆ ಅಂತ, 14 ವರ್ಷದ ಪಕ್ಕದ ಮನೆ ಹುಡುಗಿ ಪಾರ್ಟಿಗೆ ಏನ್ ಬಂದಿದ್ಲು ಆ ಹುಡುಗಿ ಜೊತೆನೂ ಇಬ್ರ ಜೊತೆನೂ ಸೇರಿ ಮಿಸ್ಬಿಹೇವ್ ಮಾಡಿದ್ದಾರೆ ಅಂತ ವಿಷಯ ಇಲ್ಲಿಗೆ ಬಂದು ಮುಟ್ಟಿದೆ. ಹಾಗಾದ್ರೆ ಇದು ಮಾಡಿದರ ಮಾಡಿಲ್ವಾ ಅನ್ನೋದು ನಮಗೆ ಗೊತ್ತಿಲ್ಲ. ಇದೊಂದು ಅಲಿಗೇಷನ್ ಆಗಿದ್ದು ತಲೆ ಮರೆಸ್ಕೊಂಡಿದ್ದಾರೆ, ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಈಗಿರುವಲ್ಲಿ ಜಾನ್ ಜೆಬರಾಜ್ ಮುಂದೆ ಬಂದಾಗ ಅವ್ರ ಸ್ವಂತ ಬಾಯಿಂದ ಏನಾಯ್ತು ಎತ್ತ ಅಂತ ಕೇಳೋದಕ್ಕೆ ಮಾತ್ರ ಸಾಧ್ಯ ಆಗತ್ತೆ. ಹಾಗಾಗಿ ಅಲ್ಲಿವರೆಗೂ ಸಹ ನಮಗಿರೋ ಮಾಹಿತಿ ಏನು ಅಂದ್ರೆ, ವಿಷಯ ತಲೆ ಮರೆಸ್ಕೊಂಡಿದ್ದಾರೆ. ತಲೆ ಮರೆಸ್ಕೊಂಡಿರುವಂತ ವಿಚಾರದ ಪ್ರಕಾರವಾಗಿ ಈಗ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ತೆನ್ ಮಾವಟ್ಟಂ ಆ ಪ್ಲೇಸ್ ಅಲ್ಲಿ ಅವ್ರು ಅಡಕೊಂಡಿದ್ದಾರೆ ಅಂತ ಕೆಲವು ಮಾಹಿತಿ ಪೊಲೀಸ್ನವ್ರಿಗೆ ಬಂದಿದೆ. ಅದರ ಮಾಹಿತಿಯನ್ನು ಅನುಸರಿಸಿ ಈಗ ಅವರು ಬೇಟೆಯನ್ನ ಶುರು ಮಾಡಿದ್ದಾರೆ, ಅಂದ್ರೆ ಹುಡುಕೋದನ್ನ ಶುರು ಮಾಡಿದ್ದಾರೆ. ಅವರು ಸಿಕ್ಕಾಕೊಂಡ ನಂತರನೇ ಜಾನ್ ಜೆಬರಾಜ್ ಹೇಳಕ್ ಸಾಧ್ಯ ಇಲ್ಲ, ನಾನು ಆ ರೀತಿಯಾಗಿ ಮಿಸ್ಬಿಹೇವ್ ಮಾಡಿಲ್ಲ, ನಾನು ಆತರ ಮಾಡದ್ನ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ತದನಂತರ ಅವರು ಕೋರ್ಟು ಕೇಸು ಕಚೇರಿಗಳು ಆರ್ಗ್ಯುಮೆಂಟ್ ಅಂತೆಲ್ಲ ಬಂದ ಮೇಲೆ ಆಗುತ್ತೆ. ಒಂದ್ ವೇಳೆ ಅದು ನಿಜ ಆಯ್ತು, ಅಂತ ಅನ್ಕೊಂಡ್ರೆ ಜಾನ್ ಜೆಬರಾಜ್ನ ಕೆರಿಯರ್ ಮುಗೀತು, ಇನ್ನ ಮಿನಿಸ್ಟ್ರಿ ಮುಗೀತು, ಸೇವೆ ಮುಗೀತು. ಯಾಕಂದ್ರೆ ಇದು ತುಂಬಾ ಭಯಂಕರವಾದಂತ ವಿಷಯ ಆಗಿರುತ್ತೆ. ಯಾಕಂದ್ರೆ ಪೋಕ್ಸೋ ಕೇಸಿಂದ ಹೊರಗಡೆ ಬರೋದು ಅಷ್ಟೊಂದು ಈಸಿ ಅಲ್ಲ. ಪೋಕ್ಸೋ ಕೇಸಿಂದ ವರ್ಷಕ್ಕೆ ತುಂಬಾನೇ ಕಷ್ಟ ಇದರಿಂದ ಹೊರಗಡೆ ಬರೋಕೆ. ಯಾಕಂದ್ರೆ ಇದು ಮಕ್ಕಳಿಗೋಸ್ಕರ ಮಾಡಿರುವಂತ ಕೇಸ್ ಇದು. Section 10 punishment for aggravated sexual assault ಏನ್ ಹೇಳುತ್ತೆ ಅಂದ್ರೆ not less than 5 years which may extend to 7 years. 5 ವರ್ಷಕ್ಕೆ ಕಡಿಮೆ ಇಲ್ಲ ಜೈಲು, ಮತ್ತೆ 7 ವರ್ಷಕ್ಕೆ ಜಾಸ್ತಿ ಆಗ್ಬೋದು ವಿತ್ ಲಯಬಲ್ ಫೈನ್ ಅಂತ ಹೇಳುತ್ತೆ, ಫೈನ್ ಜೊತೆಗೆ ಅಂತ ಹೇಳುತ್ತೆ. ಹಾಗಾಗಿ ಅದಷ್ಟು ಸಿಂಪಲ್ ಅಲ್ಲ ಈ ಪೋಕ್ಸೋ ಕೇಸಿಂದೆಲ್ಲ ಹೊರಗಡೆ ಬರಕ್ಕೆ. ಈ ರೀತಿಯಾದಂತ ಲೇಬಲ್ ಹೊತ್ಕೊಂಡು ತಿರುಗೋದು ಬಹಳ ಕಷ್ಟ ಆಗತ್ತೆ. ಹಾಗಾಗಿ ಒಂದ್ ವೇಳೆ ನಿಶ್ಚಯವಾಗಿ ಅವ್ರೇನಾದ್ರೂ ಈ ಕೇಸಲ್ಲಿ ಇಲ್ಲ ಅಂತ ಹೇಳಿದ್ರೆ ದೇವ್ರವ್ರನ್ನ ಬಿಡಿಸಿ ಮತ್ತೆ ಮಿನಿಸ್ಟ್ರಿ ಕರ್ಕೊಂಬರ್ಲಿ, ಇಲ್ಲ ಅಂದ್ರೆ ದೇವರ ನ್ಯಾಯ ತೀರ್ಪಿಗೆ ಯಾರು ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ಹಾಗಾಗಿ ಜಾನ್ ಜೆಬರಾಜ್ ನಮ್ಗೆ ಒಂದು ಎಕ್ಸಾಂಪಲ್ ಆಗಿರ್ತಾರೆ, ನಾವು ಹೇಗ್ ನಡ್ಕೋಬೇಕು ಹೇಗ್ ನಡ್ಕೋಬಾರ್ದು ಅನ್ನೋದನ್ನ. ಇಷ್ಟೇ ವಿಷಯ, ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೇನಾದ್ರೂ ಮಾಹಿತಿ ಸಿಕ್ಕಿದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. Thank you, God bless you.